ಬಾರಪ್ಪ, ಏನು ನಿನ್ನ ಹೆಸರ? ನನ್ನ ಹೆಸರು ಪಂಡಿತ್ ಗುಂಡೆ ಅಂತಾರೆ. ನಿನ್ನ ವಯಸ್ಸೆಷ್ಟು? ಸರ, ನನ್ನ ವಯಸ್ಸು ರೀ, ನನ್ನ ವಯಸ್ಸು ನನ್ನ ತಾಯಿ ಹೊಟ್ಟೆಲಿದ್ದಾಗ ಕೂಡಿ ಹೇಳಬೇಕು ಅಥವಾ ಡೆಲಿವರಿ ಆದ ನಂತರ ವಯಸ್ಸು ಹೇಳಬೇಕಾ? ಡಾಕ್ಟರ್ ರೀ, ಇಪ್ಪತ್ತು ವರ್ಷ ಒಂಬತ್ತು ತಿಂಗಳು ರೀ, ಬರ್ಕೋರಿ. ಏನು ಇದು ಇಪ್ಪತ್ತು ವರ್ಷ ಒಂಬತ್ತು ತಿಂಗಳ? ಏನು ವಯಸ್ಸು? ಸರ, ನನ್ನ ತಾಯಿ ಹೊಟ್ಟೆಯಲ್ಲಿ ಇದು ಒಂಬತ್ತು ತಿಂಗಳು ರೀ, ಮತ್ತು ನಾನು ಈಗ ಇಪ್ಪತ್ತು ವರ್ಷ ಆಗ್ಯಾವ ರೀ. ಅಲ್ಲಿ ಮಗನ, ನೀನು ಭೂಮಿಗೆ ಕಾಲಿಟ್ಟ ಎಷ್ಟು ವರ್ಷ ಆತನ ಹೇಳಲೇ. ಹಂಗೇನ್ರಿ ಡಾಕ್ಟ್ರ, ನನಗೆ ಈಗ ಇಪ್ಪತ್ತು ವರ್ಷ ಆಗ್ಯಾವ ರೀ.
ನಾ ಭಾಳ ಶಾಣೆ ಅದೀನಿ.
ನನ್ನ ಹನಿವಾರ್ಕ ಇಂಥ ಪೇಷಂಟನ್ನು ಬರಕತ್ತಾವ.
<laughs> No, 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 no. <laughs>